ಹೊಸಪೇಟೆ ಗೇಟ್ನ ಬಮೂಲ್ ಕಚೇರಿಯ ಕ್ಷೀರಭವನದ ಸಭಾಂಗಣದಲ್ಲಿ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿನ ಸರ್ವ ಸದಸ್ಯರ ವಾರ್ಷಿಕ ಸಭೆಯು ಬೆಂಗಳೂರು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ನಿರ್ದೇಶಕರಾದ ಎಚ್ ಎನ್ ಅಶೋಕ್ ರವರ ಅಧ್ಯಕ್ಷತೆಯಲ್ಲಿ ಪಿ ಎಲ್ ಡಿ ಬ್ಯಾಂಕ್ನ ಅಧ್ಯಕ್ಷರಾದ ಜಾನಗೆರೆ ರವೀಶ್ ರವರ ನೇತೃತ್ವದಲ್ಲಿ ಸದಸ್ಯರುಗಳು ಹಾಗೂ ನಿರ್ದೇಶಕರುಗಳ ಉಪಸ್ಥಿತಿಯಲ್ಲಿ ವಾರ್ಷಿಕ ಸಭೆಯು ನಡೆಯಿತು. ಸಭೆಯಲ್ಲಿ ಸದಸ್ಯರು ಕೇಳಿದ ಪ್ರಶ್ನೆಗಳಿಗೆ ಎಚ್ ಎನ್ ಅಶೋಕ್ ರವರು ಬಹಳ ಚಾಕಚಕ್ಯತೆಯಿಂದ ಉತ್ತರಿಸಿದರು.
ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳ್ತಾ, ಇಲ್ಲಿವರೆಗೂ ಎಲ್ಲಾ ವಿಚಾರಗಳನ್ನು ತಮ್ಮ ಜನ ಹೇಳಿದ್ದಾರೆ. ಒಂದು ವಿಚಾರ ರಾಜಣ್ಣ ಹೇಳ್ದಂಗೆ ಇಲ್ಲಿ ಒಂದು ನಾವು ನಮ್ಮ ಆಡಳಿತ ಮಂಡಳಿಯು ಸಹ ಬ್ಯಾಂಕ್ಗೆ ಯಾವುದೇ ಹೊರೆ ಆಗದಂಗೆ ಸಾಧ್ಯವಾದಷ್ಟು ಸಹ ಕಮ್ಮಿ ವೆಚ್ಚದಲ್ಲೇ ಮಾಡ್ಕೊಂತ ಬಂದಿದ್ದೀವಿ. ಇಲ್ಲಿ ಐನೂರು ರೂಪಾಯಿ ಬಿಟ್ರೆ ಆ ಒಂದು ಊಟ ತಿಂಡಿನೂ ಸಹ ನಾವು ಬ್ಯಾಂಕ್ ಮೇಲೆ ಹಾಕ್ತಾ ಇಲ್ಲ. ಒಂದು ಮೀಟಿಂಗ್ ಅಲ್ಲಿ ನಡೆದಂತ ಊಟದ ಊಟದ ವಿಚಾರದಲ್ಲೂ ಸಹ ಎಲ್ಲ ಸದಸ್ಯರುಗಳು ಸೇರಿ ಕೈಯಿಂದ ಹಾಕೊಂಡು ಇದು ಮಾಡ್ತಾ ಇದೀವಿ. ಹಾಗೆ ಒಂದು ಈ ಸಭೆ ಮಾಡ್ಬೇಕು ಅಂದವರು ಸಹ ಯಾವುದು ಮುಂದೆ ವೆಚ್ಚ ಮಾಡೋದ್ ಬೇಡ, ಬ್ಯಾಂಕ್ ಲಾಸ್ ಅಲ್ಲಿ ಇದೆ, ಇಲ್ಲಿರೋ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಅದರಲ್ಲೇ ನಾನು ಒಂದು ಅಡ್ಜಸ್ಟ್ ಮಾಡೋಣ ಅಂತ ಹೇಳಿ ತಮ್ಮ ಜನವ್ರಿಗೆ ಹೇಳಿ ಇದೊಂದು ಕೇಳ್ಕೊಂಡಾಗ ಅವರು ಫ್ರೀಯಾಗಿ ಕೊಟ್ಟಿದ್ದಾರೆ. ಈ ಸಭಾಂಗಣ ಇದುವರೆಗೆ ಯಾರು ಕೊಟ್ಟಿಲ್ಲ ಅನ್ಸುತ್ತೆ. ನಮ್ಮ ಒಂದು ಆಡಳಿತ ಮಂಡಳಿ ಉಚಿತವಾಗಿ ಕೊಟ್ರು. ಅವ್ರಿಗೂ ಸಹ ನಮ್ಮ ಆಡಳಿತ ಮಂಡಳಿ ಪರವಾಗಿ, ಸರ್ವ ಸದಸ್ಯರ ಪರವಾಗಿ ಧನ್ಯವಾದಗಳನ್ನ ಹೇಳ್ತೀವಿ. ಮತ್ತೆ ಬಿಲ್ಡಿಂಗ್ ಕಟ್ಟೋದ್ರ ಬಗ್ಗೆ ಸತತವಾಗಿ ಎಲ್ಲಾ ರೀತಿಯಲ್ಲೂ ಪ್ರಯತ್ನ ಪಡ್ತಾ ಇದೆ ಆಡಳಿತ ಮಂಡಳಿಯವರು ಸೇರಿ. ಈ ಸಂಬಂಧಪಟ್ಟಂಗೆ ಎಲ್ಲ ದಾಖಲಾತಿಗಳ ಸಮಸ್ಯೆ ಇತ್ತು, ದಾಖಲಾತಿಗಳನ್ನ ಸರಿಪಡಿಸ್ಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ಕಂದಾಯಗಳನ್ನ ಕಟ್ಕೊಂಡಿದೀವಿ. ಮುಂದಿನ ದಿನಗಳಲ್ಲಿ ಮಾನ್ಯ ಚೀಫ್ ಆಫೀಸರ್ನ ಕೇಳಿದಾಗ ಅವರು ಎಂಟು ಲಕ್ಷ ರೂಪಾಯಿ ಡಿಫರೆನ್ಸ್ ಅಮೌಂಟ್ ಕೇಳಿದ್ರು. ಅದನ್ನ ನಾವು ಬಾಲಣ್ಣವ್ರ ಗಮನಕ್ಕೂ ತಮ್ಮ ಜನರ ಗಮನಕ್ಕೂ ಕೇಳಿದ ಸಂದರ್ಭದಲ್ಲಿ ವೈಯಕ್ತಿಕವಾಗಿ ಆ ಒಂದು ನಾಲ್ಕು ಲಕ್ಷಗಳನ್ನ ನಾವಿಬ್ರು ಸೇರಿ ನಾಲ್ಕು ಲಕ್ಷ ಕೊಡ್ತೀವಪ್ಪ, ಇನ್ ಮಿಕ್ಕಿ ನೀವು ಆಡಳಿತ ಮಂಡಳಿ ಸೇರಿ ಕೊಡಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಆಡಳಿತ ಮಂಡಳಿ ಎಲ್ಲಾರು ಒಪ್ಕೊಂಡಿದ್ದೀವಿ. ಆಡಳಿತ ಮಂಡಳಿಯರು ಸಹ ಎಲ್ಲಾರು ನಾವು ಸ್ವಲ್ಪ ಸ್ವಲ್ಪ ಕೈಯಿಂದ ಹಾಕೊಂಡು ಕಟ್ಟೋಣ ಅಂತ ಹೇಳಿ ಎಂಟು ಲಕ್ಷ ರೂಪಾಯಿ ಕಟ್ಟೋದಕ್ಕೂ ಸಹ ಒಪ್ಕೊಂಡಿದೀವಿ. ಆದ್ರೆ ಕೆಲವು ತಮ್ಮ ಹೇಳಿದ ಕಾನೂನು ತೊಡಕುಗಳಿದೆ. ಅದಕ್ಕೆ ಸಂಬಂಧಪಟ್ಟಂಗೆ ಆದಷ್ಟು ಬೇಗ ಡಿ ಸಿ ಅವ್ರ ಜೊತೆ ಮತ್ತೆ ಎ ಸಿ ಅವ್ರ ಜೊತೆ ಚರ್ಚೆ ಮಾಡಿ ಬಾಲಣ್ಣವರು ಮತ್ತೆ ತಮ್ಮ ಜನರು ಬಗೆಹರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಬಗೆಹರಿಸ್ಕೊಟ್ಟ ತಕ್ಷಣನೇ ಖಂಡಿತ ಇಳಿಸ್ತೀವಿ. ಆಲ್ರೆಡಿ ನಮ್ಮ ಬಾಲಣ್ಣವರು ಶಾಸಕರು ಶಾಸಕರ ಅನುದಾನದಲ್ಲಿ ಕಟ್ಟಡ ಕಟ್ಟೋದಕ್ಕೋಸ್ಕರನೇ ಹತ್ತು ಲಕ್ಷ ರೂಪಾಯಿ ಗ್ರಾಂಟು ಸಹ ಕೊಟ್ಟಿದ್ದಾರೆ. ಅದು ಆಲ್ರೆಡಿ ಮಂಜೂರಾಗಿದೆ ಗ್ರಾಂಟು. ನಾಳೆ ಕೆಲಸ ಮಾಡ್ತೀನಿ ಅಂದ್ರೂ ಹತ್ತು ಲಕ್ಷ ರೂಪಾಯಿ ಬಳಸ್ಕೊಬೋದು, ಆ ರೀತಿ ಇದೆ. ಮತ್ತೆ ಸಂಬಂಧಪಟ್ಟಂತ ಮಿನಿಸ್ಟರ್ ಜೊತೆ ಕುಂತ್ಕೊಂಡು ಇನ್ನೂ ಐವತ್ತು ಲಕ್ಷ ಬೇಕಾದ್ರೆ ಹಾಕ್ಸ್ಕೊಡ್ತೀನಪ್ಪ, ಮೊದ್ಲು ಬ್ಯಾಂಕ್ ಕಟ್ಟಿ, ನಮ್ಮ ತಾಲೂಕ್ ಮಟ್ಟದಲ್ಲಿ ಒಂದು ಒಳ್ಳೆ ಕಟ್ಟಡ ಕಟ್ಟಿ ಅಂತ ಹೇಳಿ ತಮ್ಮ ಜನವರು ಮತ್ತೆ ಬಾಲಣ್ಣವರು ನಮ್ಗೆ ಆದೇಶ ಮಾಡಿದ್ದಾರೆ. ಅದರಂತೆ ಕಾರ್ಯನ ಪ್ರವೃತ್ತಿ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಅವ್ರ ನಿವೇಶನ ಒಂದು ವ್ಯವಸ್ಥೆ ಮಾಡಿಕೊಟ್ರೆ ಖಂಡಿತ ಕಟ್ಕೊಡ್ತೀವಿ. ದಯವಿಟ್ಟು ರೈತರುಗಳು, ಇದು ನಿಮ್ಮ ಸಂಸ್ಥೆ, ನಮ್ಮ ಸಂಸ್ಥೆ, ದಯವಿಟ್ಟು ನೀವು ನಿಮ್ಮ ಸ್ನೇಹಿತರುಗಳು ಯಾರು ಸುಸ್ತಿ ಸಾಲಗಳಿದ್ರೆ ದಯವಿಟ್ಟು ಪಾವತಿ ಮಾಡಿ ಬ್ಯಾಂಕ್ನ ಒಂದು ಮೇಲ್ವರ್ಗಕ್ಕೆ ಏರೋದಕ್ಕೆ ಅವ್ರು ಸಾಕಾಶ ಸಹಕಾರ ಮಾಡಿಕೊಡ್ಬೇಕು. ಬ್ಯಾಂಕು ಈ ವರ್ಷನೂ ಸಹ ಐವತ್ತೈದು ಲಕ್ಷ ರೂಪಾಯಿ ಲಾಭನೇ ಮಾಡಿದೆ. ನೀವೆಲ್ಲರೂ ದಯವಿಟ್ಟು ಗಮನಿಸಬೇಕು, ಖಂಡಿತ ಲಾಸ್ ಇಲ್ಲ, ಐವತ್ತೈದು ಲಕ್ಷ ರೂಪಾಯಿ ಲಾಭನೇ ಇದೆ. ಆದ್ರೆ ಹಿಂದೆ ಇದ್ದಂತ ಸಾಲಗಳಿಗೆ ಬಡ್ಡಿ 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 ಹೋಗಿ ಪ್ರತಿ ವರ್ಷ ಅಂದ್ರೆ ಒಂದ್ ಕೋಟಿ ಹತ್ತು ಲಕ್ಷ ರೂಪಾಯಿ ಅವರು ಬಡ್ಡಿ ಹಾಕಿದ್ದಾರೆ. ನಮ್ದು ಐವತ್ತೈದು ಲಕ್ಷ ರೂಪಾಯಿ ಲಾಭ ಕಳೆದು ಮತ್ತೆ ಅರವತ್ತೈದು ಲಕ್ಷ ಲಾಸ್ ತೋರಿಸ್ತಾ ಇದ್ದಾರೆ. ಪ್ರತಿ ವರ್ಷನೂ ಸಾಲ ಏರ್ತಾನೆ ಬರ್ತಾ ಇದೆ. ಆದ್ರಿಂದ ದಯವಿಟ್ಟು ಸುಸ್ತಿ ಸಾಲಗಳನ್ನ ಮರುಪಾವತಿಸಿ ಬ್ಯಾಂಕ್ ಅಲ್ಲಿರುವಂತಹ ವಿವಿಧ ಯೋಜನೆಗಳಿಂದ ಸಿ- ಸಿಗುವಂತಹ ಶೇಕಡ ಮ- ಮೂರರ ಬಡ್ಡಿ ದರದಲ್ಲಿ ಮುಂದಿನ ದಿನಗಳಲ್ಲಿ ಸಿಗುವಂತಹ ಸಾಲ ಸೌಲಭ್ಯಗಳು ಬಳಸ್ಕೊಂಡು ರೈತರುಗಳು ಆರ್ಥಿಕವಾಗಿ ಸದೃಢರಾಗಬೇಕು ಅಂತ ಹೇಳಿ ಬಯಸ್ತಾ ನಮ್ಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ ಸಹ ಧನ್ಯವಾದಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.